Hello, welcome back to my channel friends. Friends, ಹಿಂದಿನ ವಿಡಿಯೋದಲ್ಲಿ ನೋಡಿದ್ರಿ ಅದನ್ನು ಯಾವ ರೀತಿ ಪಾರ್ಟ್ಸ್ ಬೇರೆ ಬೇರೆ ಮಾಡೋದು, ಇದನ್ನು ಕಟ್ ಯಾವ ರೀತಿ ಮಾಡೋದು ಅಂತ ತೋರಿಸಿದ್ದೆ. ಈ ವಿಡಿಯೋದಲ್ಲಿ ಇವ್ರನ್ನ ಗಾಲಿಯನ್ನು ಮೋಟ್ರಿಗೆ ಯಾವ ರೀತಿ ಅಟ್ಯಾಚ್ ಮಾಡೋದು ಅಂತ ತೋರಿಸ್ತೀನಿ. ನೀವು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ನ ಆಲ್ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವಕ್ಕೆ ಗಾಲಿ ಯಾವ ರೀತಿ ಅಟ್ಯಾಚ್ ಮಾಡೋದು ತೋರಿಸ್ತೀನಿ. ಯಾರೂ ಸ್ಕಿಪ್ ಮಾಡೋಕೆ ಹೋಗಬೇಡಿ ವಿಡಿಯೋ. ಈ ಥರ ಪೆನ್ನಿನ ಕಡ್ಡಿ ಇರ್ತಲ್ಲ, ಒಂದು ಪೆನ್ನಿನ ಕಡ್ಡಿಯನ್ನು ತೊಗೊಳ್ಳಿ. ಇದರೊಳಗೆ ಎರಡು ಭಾಗ ಮಾಡಬೇಕಾಗುತ್ತೆ. ಮತ್ತು ಇದರೊಳಗಡೆ ಎರಡು ಭಾಗ ಮಾಡ್ಕೊಳ್ಳಿ. ಇದರೊಳಗಡೆ ಎರಡು ಭಾಗ ಮಾಡ್ಕೋಬೇಕು. ಏಕೆಂದರೆ ಆ ಗಲ್ಲಿಗೊಂದು ಈ ಗಲ್ಲಿಗೊಂದು ಹಾಕಬೇಕು. ನೋಡ್ಕೊಳ್ಳಿ, ಈಗ ಎರಡು ಭಾಗ ಆಯ್ತಲ್ಲ. ಈಗ ಇದನ್ನು ಒಂದು ಸ್ವಲ್ಪ ಹೀಟ್ ಮಾಡಬೇಕಾಗುತ್ತೆ. ಒಂದು ಸೈಡು ಸ್ವಲ್ಪ ಹೀಟ್ ಮಾಡಿ ಹೀಟ್ ಮಾಡಿಬಿಟ್ಟು ಅದನ್ನು ಕಾಸ್ಬೇಕಾಗುತ್ತೆ. ಒಂದು ಸ್ವಲ್ಪ ಹೌದಲ್ಲೂ ಸ್ವಲ್ಪ ಒಂದು ಸ್ವಲ್ಪ ಹೀಟ್ ಮಾಡಬೇಕಾಗ ಅದರೊಳಗಡೆ ಸೇರು ಸೇರು ಒಂದು ಸ್ವಲ್ಪ ಹೀಟ್ ಮಾಡಬೇಕು. ಇನ್ನೊಂದು ಸ್ವಲ್ಪ ಹೀಟ್ ಆಗಬೇಕು. ಈಗ ನೋಡ್ಕೊಳ್ಬೋದು, ಹೀಟ್ ಆಯ್ತು. ಈಗ ಈಗ ಇದನ್ನು ಸಮಾನಾಗಿ ಸೇರಿಸ್ಬೇಕು ಫ್ರೆಂಡ್ಸ್. ಹಿಂಗೆ ಡಗ್ಬಾರ್ದು ಇದು, ಈ ರೀತಿ ಡಗ್ಬಾರ್ದು. ಈ ರೀತಿ ಅದನ್ನು ಸಮಾನಂಗಿ ಒಳಗಡೆ ಇನ್ನೊಂದು ಸ್ವಲ್ಪ ಹೀಟ್ ಮಾಡ್ಕೋಬೇಕು. ಇನ್ನೊಂದು ಸ್ವಲ್ಪ ಹೀಟ್ ಮಾಡಿಬಿಟ್ಟು ಅದನ್ನು ಸರಿಯಾಗಿ ಶೇಪಲ್ಲಿ ಕುಂದರ್ಸ್ಕೋಬೇಕು. ಈ ರೀತಿ ಸರಿಯಾಗಿ ಅದನ್ನು ಶೇಪಲ್ಲಿ ಈ ರೀತಿ ಪ್ರೆಸ್ ಮಾಡಿಬಿಟ್ಟು ಎರಡು ಕುಂದರ್ಸ್ಕೊಳ್ಳಿ. ಇದೇ ರೀತಿ ಇದನ್ನು ಕುಂದರ್ಸಿತ್ತಲ್ಲ, ಇದೇ ರೀತಿ ಇದನ್ನು ಒಂದು ಕುಂದರ್ಸ್ಕೋಬೇಕು. ಇದನ್ನ ಒಂದು ಕುಂದರ್ಸ್ಕೊಂಡು ಸಿಗ್ತೀನಿ ನಾನು. ನೋಡ್ಕೊಳ್ಳಿ ಫ್ರೆಂಡ್ಸ್, ಇದನ್ನು ಎರಡು ಸೈಡು ಮಾಡಿದೆ. ಒಂದು ಸ್ವಲ್ಪ ಡಗ್ಬಾರ್ದು ಇವು. ಈ ರೀತಿ ನೋಡ್ಕೊಳ್ಳಿ, ಇಲ್ಲಿ ಈ ರೀತಿ ಯಾವ ರೀತಿ ಸ್ಟ್ರೇಟಾಗಿ ತಿರುಗ್ತಾ ಇದೆಯಲ್ಲ, ಇದೇ ರೀತಿ ಇವು ಸ್ಟ್ರೇಟಾಗಿ ತಿರುಗಬೇಕು. ಸ್ವಲ್ಪನೂ ಭಾಳ ಅಂದರೆ ಭಾಳ ಎಸೆ ತಿರುಗಬಾರ್ದು. ಯಾವ ಕಡೆ ಎಸೆ ತಿರುಗ್ತಾ ಇದೆಯೋ ಆ ಕಡೆ ಸ್ವಲ್ಪ ಫಿಟ್ನೆಸ್ ಆಗಿ ಈ ರೀತಿ ತಿರುಗಿಸಿ ಹಾಕೊಂಡ್ಬಿಡ್ಬೇಕು. ನೋಡ್ಕೋಬೇಕು, ಇಟ್ಟು ಕೈ ಹಿಡಿದು ನೋಡ್ಕೊಳ್ಳಿ ಯಾವ ರೀತಿ ತಿರುಗುತ್ತೆ ಅಂತ. ಇದು ಸ್ವಲ್ಪ ಡಗ್ತಾ ಇದೆ, ಇದು ಹೀಗೆ ಹೇಗೆ ಡಗ್ತಾ ಇದೆ. ಇದನ್ನು ಸ್ಟ್ರೇಟಾಗಿ ತಿರುಗಬೇಕು.
ಫೆವಿಕ್ವಿಕ್ ಹಚ್ಬಿಟ್ಟು ತಿರುಗ್ತೀನಿ. ನೋಡ್ಕೊಳ್ಬೋದು ಫ್ರೆಂಡ್ಸ್. ಈಗ ಇದನ್ನು ಎಲ್ಲ ಯಾವ ರೀತಿ ಫಿಟ್ ಮಾಡ್ತೀನಿ ಅಂತ ಇದನ್ನು ವೈರ್ ಜೋಡಿಸಿ ನಾನು ವೈರ್ ಜೋಡಿಸ್ಬಿಟ್ಟು ಇದು ಇದನ್ನ ಗಾಲಿಯನ್ನು ಯಾವ ರೀತಿ ಅಟ್ಯಾಚ್ ಮಾಡೋದು ತೋರಿಸ್ತೀನಿ. ಈಗ ಇವನ್ನೆಲ್ಲ ಹಾಕಿದ್ವಲ್ಲ, ಈಗ ನೋಡ್ಕೊಳ್ಬೋದು. ಈ ಥರನ್ನೆಲ್ಲ ಫಿಟ್ ಮಾಡೋಣ, ಸ್ವಲ್ಪ ಅಷ್ಟೇ ಫಿಟ್ ಮಾಡಿಬಿಟ್ಟು ಗಾಲಿಯನ್ನು ಹಾಕ್ತೀನಿ. ಗಾಲಿ ಅದೇ ಸೈಜ್ ಇರುತ್ತೆ, ಏನು ಫರಕ್ ಬರಲ್ಲ, ನೋಡ್ಕೊಳ್ಬೋದು. ಗಾಲಿ ಇದೇ ಸೈಜಲ್ಲಿ ಇರುತ್ತೆ. ಈಗ ನೋಡ್ಕೊಳ್ಳಿ, ಆಯ್ತಲ್ಲ. ಈಗ ಸ್ಟಾರ್ಟ್ ಮಾಡ್ತೀನಿ ನೋಡಿ, ನೋಡ್ಕೊಳ್ಬೋದು. ಹಸಿನೇ ತಿರುಗ್ತಾ ಇಲ್ಲ, ಇದು ಹಸಿ ತಿರುಗಲ್ಲ ನೋಡ್ರಿ, ಹಸಿ ತಿರುಗ್ತಾ ಇಲ್ಲ, ನೋಡ್ಕೊಳ್ಬೋದು. ಈ ರೀತಿ ನೀವು ಮಾಡ್ಕೋಬೇಕು ಸ್ಟ್ರೇಟಾಗಿ, ನೋಡ್ಕೊಳ್ಳಿ. ಇದಾಯ್ತಲ್ಲ. ಈಗ ಇದನ್ನು ಮೋಟ್ರು ಯಾವ ರೀತಿ ಫಿಟ್ ಮಾಡೋದಂತ ತೋರಿಸ್ತೀನಿ. ಈಗ ನೋಡಿ, ಇದನ್ನು ಮೋಟ್ರ್ ಯಾವ ರೀತಿ ಇದಕ್ಕೆ ಫಿಟ್ ಮಾಡೋದಂದರೆ, ಇಲ್ಲಿ ಕೊರೆದಿರ್ತೀವಲ್ಲ, ಇದನ್ನು ನಮಗೆ ಯಾವ ರೀತಿ ಎಷ್ಟು ಬೇಕೋ ಅಷ್ಟರಲ್ಲಿ ಇದನ್ನು ಇಟ್ಕೋಬೇಕಾಗುತ್ತೆ. ಇದನ್ನ ಇದ್ರೊಳಗಡೆ ಹಾಕಿಬಿಟ್ಟು ಇದನ್ನೆಷ್ಟು ಇಟ್ಕೊಂಡು ಮೊದಲು ಇದನ್ನ ಇದ್ರೊಳಗಡೆ ಇಟ್ಕೊಂಡ್ಬಿಟ್ಟು ಇಲ್ಲಿ ಮೊದಲುಗಡೆ ಒಂದು ಸ್ವಲ್ಪ ಇಲ್ಲಿ ಹಚ್ಚಿ ಫೆವಿಕ್ವಿಕ್ ಹಚ್ಚಿ ಇದನ್ನು ಹಚ್ಕೋಬೇಕಾಗುತ್ತೆ ಒಂದು ಸ್ವಲ್ಪ, ಯಾಕಂದರೆ ಅಲ್ಲಿ ಹೆಚ್ಚಳತೆ ಆಗಿದೆ ಅದು. ಇಲ್ಲಿ ಒಂದು ಸ್ವಲ್ಪ ಹಚ್ಕೊಳ್ಳಿ, ಭಾಳ ಬೇಡ, ಒಂದು ಸ್ವಲ್ಪ ಹಚ್ಕೋಬೇಕಾಗತ್ತೆ. ಈ ರೀತಿ ನೋಡಿ, ಈ ರೀತಿ ಹಚ್ಕೊಂಡ್ರಲ್ಲ, ಇದು ಭಾಳ ಆಯಿತು. ಹಾಂ, ಇಷ್ಟೇ ಇರಲಿ ಬಿಡಿ, ಏನಾಗಲ್ಲ. ಇನ್ನೂ ಆದರೂ ಭಾಳ ಆಯಿತು ಫ್ರೆಂಡ್ಸ್, ಇದು ಬೇಡ ತೆಗೆದುಬಿಡೋಣ. ಇನ್ನು ಕಟ್ ಮಾಡಿ ತೆಗಿಬೇಕು ಸ್ವಲ್ಪ. ಇದರಲ್ಲಿ ಇದನ್ನೇ ಇಲ್ಲಿಗೆ ಹಚ್ಚಿಬಿಡೋಣ ಫ್ರೆಂಡ್ಸ್, ನೋಡ್ಕೊಳ್ಬೋದು. ಇದನ್ನೇ ಇಲ್ಲಿ ಹಚ್ಚಿಬಿಡೋಣ. ಇದನ್ನೇ ಇಲ್ಲಿ ಹಚ್ಚಿದರೆ ಬರೋಬ್ಬರಾಗುತ್ತೆ. ಆಯ್ತಲ್ಲ. ಈಗ ಇದನ್ನೇ ಇಲ್ಲಿಗೆ ಹಚ್ಚಿದ್ದೀವಿ, ನೋಡ್ಕೊಳ್ಬೋದು. ಇದನ್ನೇ ಇಲ್ಲಿ ಹಚ್ಚಿದಾಯಿತು. ಈಗ ಹಚ್ಬಿಟ್ಟು ಇದನ್ನು ನೆಕ್ಸ್ಟು ಇಲ್ಲಿ ಹಚ್ಚಬೇಕು. ಇಲ್ಲಿಗೆ ಹಚ್ತೀನಿ, ನೋಡ್ಕೊಳ್ಳಿ. ಇಲ್ಲಿಗೂ ಇದನ್ನು ಹಚ್ತೀನಿ. ಫೆವಿಕ್ವಿಕನ್ನು ಹಚ್ಚಿಬಿಡ್ಬೇಕು ಅಷ್ಟು. ಫೆವಿಕ್ವಿಕ್ ಇದ್ದರೆ ಫೆವಿಕ್ವಿಕ್ ಹಚ್ಚಿ, ನಿಮ್ಮ ಹತ್ರ ಮತ್ತೆ ಏನರ ಎಮ್ ಸಿಲ್ ಹಚ್ತಿದ್ರೆ ಎಮ್ ಸಿಲ್ ಹಚ್ಕೋಬೋದು.
ನಾನು ವೆಟ್ರಾ ಯೂಸ್ ಮಾಡ್ತೀನಿ. ಇಲ್ಲಿ ಸಮಾನ ಹೆಂಗೆ ಕುಂದಿರ್ಬೇಕು ಫ್ರೆಂಡ್ಸ್, ಸಿ ಆಗಬಾರ್ದು. ಇಲ್ಲಿ ನೋಡ್ಕೊಳ್ಳಿ, ಈಗ ಸಮಾನ ಹಂಗೆ ಆಯಿತು. ನೋಡ್ಕೊಳ್ಳಿ, ಈಗ ಸಮ ಆಯ್ತಲ್ಲ. ಈ ರೀತಿ ಇದನ್ನು ಫಿಟ್ ಮಾಡಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಇದನ್ನ ಯಾವ ರೀತಿ ಫಿಟ್ ಮಾಡೋದು. ಈಗ ಅದಕ್ಕೆ ಗಾಲಿ ಫಿಟ್ ಮಾಡ್ತೀನಿ. ನೋಡ್ಕೊಳ್ಳಿ, ಗಾಲಿ ಯಾವ ರೀತಿ ಫಿಟ್ ಮಾಡಬೇಕು. ಇದನ್ನು ಇನ್ನೂ ಇಲ್ಲಿ ಮುರಿಯುತ್ತೆ ಫ್ರೆಂಡ್ಸ್, ಇದನ್ನು ಮುರಿಯುತ್ತೆ ಫ್ರೆಂಡ್ಸ್ ಇಲ್ಲಿ. ಈಗ ನೋಡ್ಕೊಳ್ಳಿ, ಈ ರೀತಿ ಫಿಟ್ ಆಯ್ತಲ್ಲ. ನಮಗೆ ಎಷ್ಟು ಸೈಜಲ್ಲಿ ಬೇಕು ಅಷ್ಟು ಸೈಜಲ್ಲಿ ಇದನ್ನು ಇಟ್ಕೊರಿ. ಇದನ್ನು ಈ ರೀತಿ ಗಾಲಿ ಇಟ್ಕೊಂಡ್ಬಿಟ್ಟು ನೋಡಿ, ಈ ರೀತಿ ಇಟ್ಕೋಬೇಕಾಗುತ್ತೆ. ನಿಮಗೆ ಯಾವ ರೀತಿ ಯಾವ ಸೈಜಲ್ಲಿ ಬೇಕಾಗುತ್ತೋ ಆ ಸೈಜಲ್ಲಿ ಇಟ್ಕೊಳ್ಳಿ. ನೋಡ್ಕೊಳ್ಳಿ, ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಇಟ್ಕೊಂಡ್ಬಿಟ್ಟು ಮಿಟ್ಗಾಟ್ ಲೆವೆಲನ್ನು ನೋಡ್ಕೋಬೇಕಾಗುತ್ತೆ. ಈ ರೀತಿ ಈ ರೀತಿ ಇದನ್ನು ಇಲ್ಲಿ ಫಿಟ್ ಮಾಡ್ಕೊಂಡ್ಬಿಟ್ಟು ಮೆಟ್ಗಾಟ್ ಲೆವೆಲ್ ಇಟ್ಕೊಂಡ್ಬಿಟ್ಟು ಫಿಟ್ ಮಾಡ್ಕೊಳ್ಳಿ. ಫಿಟ್ ಮಾಡೋದು ತೋರಿಸ್ತೀನಿ ಯಾವ ರೀತಿ ಇದನ್ನು ಮಾಡೋದಂತೆ. ಈಗ ಆಯಿತು ನೋಡಿ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇಷ್ಟು ಸಾಕು. ನೆಕ್ಸ್ಟ್ ವಿಡಿಯೋದಲ್ಲಿ ಇದಕ್ಕೆ ಎಲ್ಲ ಯಾವ ರೀತಿ ಮತ್ತು ಮೆಟ್ಗಾಡ್ ಫಿಟ್ ಮಾಡೋದು, ಗಾಲಿ ಯಾವ ರೀತಿ ಸೈಜಲ್ಲಿ ಇಟ್ಟು ಫಿಟ್ ಮಾಡೋದು ಎಲ್ಲ ತೋರಿಸ್ತೀನಿ. ಅಲ್ಲಿವರೆಗೂ ನಿಮ್ಮ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ನ ಅಲ್ಟ್ಕೊಳ್ಳಿ ಫ್ರೆಂಡ್ಸ್. Okay, bye friends.